ಅಣ್ಣ, ಅದಕ್ಕೆ ಇಲ್ಲಿ ಯಾಕೆ ಬಂದರು? ಅಲ್ಲ, ಏನು ಆಗ್ತಾ ಇದೆ ಇಲ್ಲಿ? ಏನಾದರೂ ಅವರು ಯಾರನ್ನಾದರೂ ಜೈಲ್ಗೆ ಹಾಕಿಸ್ತವ್ರು ರೌಡಿಗಳು ಅವ್ರನ್ನ ಇಲ್ಲಿ ಬರೋ ಹಂಗೆ ಮಾಡಿದ್ರೆ ಏನು? ಈ ಕಾಡಲ್ಲಿ ಅದಕ್ಕೆ ಯಾಕೆ ಬಂದ್ರಣ್ಣ? ಅದೆಲ್ಲ ಇರಲಿ ರಾಜು, ಈಗ ನಾವು ಮಾತಾಡೋ ಸಮಯ ಅಲ್ಲ, ಅವಳು ಹುಡ್ಕೋ ಸಮಯ. ನೀನು ಈ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ. ಸರಿ ಅಣ್ಣ, ಸರಿ, ನಾನು ಈ ಕಡೆ ಹೋಗ್ತೀನಿ. ಅದಕ್ಕೆ, ಅದಕ್ಕೆ, ಲಕ್ಷ್ಮಿ, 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 ಅದಕ್ಕೆ, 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 ಲಕ್ಷ್ಮಿ.
ಫೋನು ಇಲ್ಲ, ಫೋನ್ ಮಾಡೋಕೆ ಫೋನು ಇಲ್ಲ. ಇಲ್ಲೇ ಇದ್ದಾಳೆ, ಇಲ್ಲೇ ಇದ್ದಾಳೆ ಇವಳು. ಈ ಕಡೆಯಿಂದ ದಾಟದ್ಲು ಇವಳು. ಸುಮ್ಮನೆ ಬಿಡಬಾರ್ದು ಇವಳು, ಊರು ದಾಟಕ್ಕೂ ಬಿಡಬಾರ್ದು, ರೋಡ್ ಸೇರಕ್ಕೂ ಬಿಡಬಾರ್ದು. ಇವಳ ಹತ್ರ ಏನಾರ ಒಂದು ತೀರ್ಮಾನ ಮಾಡ್ಕೋಬೇಕು, ಇಲ್ಲಾಂದ್ರೆ ಇವಳನ್ನ ಮುಗಿಸೇ ಬಿಡಬೇಕು. ಅಲ್ಲ, ಗರ್ಭಿಣಿಯಾಗಿ ಎಷ್ಟು ಜೋರು ಓಡ್ತಿದ್ದಾಳೆ, ನನಗೆ ಓಡೋಕ್ಕಾಗ್ತಾ ಇಲ್ಲ. ನನ್ನ ತಡದಲ್ಲ ಸೊಂಟಕ್ಕೆ ಏಟ್ಬಿಟ್ಬಿಟ್ಟಿದೆ. ಆದ್ರೂ ಅಕ್ಕ, ನೀನು ನನ್ನ ಮಾತಿಗೆ ಒಪ್ಕೋ ಅಕ್ಕ, ನಾನು ನಿನ್ ಕೊಲ್ಲೋದಿಲ್ಲ. ಒಂದು ಮಗು ಕೊಟ್ಬಿಡು, ಮನೇಲಿ ಈ ವಿಷಯ ಯಾರಿಗೂ ಹೇಳ್ಬೇಡ. ಇಬ್ರು ಸೇರಿ ಆ ಡಾಕ್ಟರ್ ನಾವು ಮುಗಿಸ್ಬಿಡೋಣ. ಅಯ್ಯೋ ಅಮ್ಮ, ಹೊಟ್ಟೆ ನೋವು ಆಗ್ತಾ ಇಲ್ಲ, ಓಡಕ್ಕಾಗ್ತಾ ಇಲ್ಲ. ಇಲ್ಲೇ ಇದೆಯೇನೆ? ಎಲ್ಲಿಗೆ ಓಡೋಗ್ತೀಯ? ಎಷ್ಟಂತ ಓಡ್ತೀಯ? ಹೋಟೆಲ್ ಬೇರೆ ಎರಡು ಕೂಸನ್ನ ಇಟ್ಕೊಂಡು ಓಡಿ ಓಡಿ ಕೂಸ್ಗೂ ಏನಾದರೂ ತೊಂದರೆ ಮಾಡ್ತೀಯ? ಆ ಕೂಸು ನನಗೆ ಬೇಕು ಕಣೆ. ಬೇಡ ಬೇಡ ಸೀತಾ, ನಾನು ನಿಮ್ಮ ಅಕ್ಕ ಕಣೆ. ಅಲ್ಲ, ನೀನು ನನಗೆ ಈ ರೀತಿ ಮಾಡೋದು ಓಡಕ್ಕಾಗ್ತಾ ಇಲ್ಲ, ಬಿಟ್ಬಿಡಮ್ಮ ನನ್ನನ್ನು. ಅಕ್ಕ, ನಾನು ನಿಮ್ಮ ತಂಗಿ, ನನಗೇನು ನಿನ್ನ ಮೇಲೆ ಕೋಪ ಇಲ್ಲ. ನೀನು ಹುಟ್ಟ ಮಗುನ ನನಗೊಂದು ಕೊಟ್ಬಿಡು. ನನಗೆ ಮಕ್ಕಳು ಹಡಿಯಕ್ಕೆ ಇಷ್ಟ ಇಲ್ಲ, ನನ್ನ ಸೌಂದರ್ಯ ಹಾಳಾಗುತ್ತೆ. ಅದಕ್ಕೆ ನಾನು ಫ್ರೂಟ್ ಸಲಾಡಲ್ಲಿ ನಾನೇ ಬೇಕಂತ ಪಪ್ಪಾಯ ಹಾಕೊಂಡು ತಿಂದಿತ್ತು. ಆದರೂ ನನಗೆ ಮಗು ಬೇಕಕ್ಕ, ಆದರೆ ನಾನು ಹಡಿಬಾರ್ದು. ನೀನು ಕೊಡಕ್ಕ, ನೀನೇ ಹಾಲು ಕುಡ್ಸಬೇಕಾದ್ರೆ ಜೋಪಾನ ನಾನು ಮಾಡ್ತೀನಿ, ಕೊಡ್ತೀಯಾ? ಥೂ ಚಂಡಾಳಿ, ಎಂಥ ತಂಗಿನೇ ನೀನು, ಒಂದು ಹೆಣ್ಣೇನೆ. ಒಂದು ಮಗುನ ಹಡಿಬೇಕಾದ್ರೆ ನಾನು ಸತ್ತು ಹುಟ್ಟಿ ಬರಬೇಕು. ನನ್ನ ಜೀವನನ ನಾನು ರಕ್ತ ಹಂಚ್ಕೊಂಡು ಹುಟ್ಟಿರೋ ನನ್ನ ಮಕ್ಕಳನ್ನ ನೀನು ಕೊಡಕ್ ಸಾಧ್ಯನೇ ಇಲ್ಲ. ಥೂ ನಿನ್ನ, ನೀನು ಒಬ್ಳು ತಂಗಿಯೇನೆ? ತಂಗಿ, ಸ್ವಂತ ತಂಗಿ ಅಲ್ಲ, ಬಾಡಿಗೆ ತಂಗಿ ಇದ್ದಂಗೆ. ಕೊಟ್ಬಿಡಕ್ಕ, ಕಣ್ಣೀರು ಹಾಕ್ತಾ ಇದ್ದೀನಿ. ಒಂದ್ ಮಗು ಕೊಡಕ್ಕೇನು, ದೇವ್ರು ಎರಡು ಕೊಟ್ಟಿದ್ದ ನಿಂಗೆ, ಒಂದ್ ಮಗು ಕೊಡು. ನೀನೇ ಸ್ವಂತವಾಗಿ ಹಡಿಕನೆ, ನಾನು ಯಾಕೆ ಕೊಡ್ಲಿ ನನ್ನ ಮಗುನ? ನನ್ನ ಹೊಟ್ಟೆಲಿರೋದು ನಮ್ಮಪ್ಪ ಅಮ್ಮ. ಇರ್ಲಿ, ನಿನ್ನ ಹತ್ರನೇ ಇರ್ತವಲ್ಲ, ಹೆಸರಿಗೆ ನನ್ನ ಮಗು ಅಷ್ಟೇ, ನಾನೇನು ಅದನ್ನ ತಿರುಗಿ ನೋಡಲ್ಲ. ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಲಕ್ಷ್ಮಿ, ಲಕ್ಷ್ಮಿ ಅವರೇ, ಎಲ್ಲಿಗೆ ಹೋದ್ರಿ ಲಕ್ಷ್ಮಿ ಅವರೇ? ಲಕ್ಷ್ಮಿ ಅವರೇ, ಅಯ್ಯೋ ದೇವ್ರೆ, ಎಲ್ಲೂ ಕಾಣ್ತಾ ಇಲ್ಲಲ್ಲ. ಲಕ್ಷ್ಮಿ ಅವರೇ, ಲಕ್ಷ್ಮೀ, ಲಕ್ಷ್ಮಿ, ಲಕ್ಷ್ಮಿ, ಆ ಕಡೆ ಕಾಡಂದಿದ್ಲು, ಆ ಕಡೆ ಹೋಗ್ತೀನಿ. ಅದಕ್ಕೆ, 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 ಇಲ್ಲಿ ಯಾಕೆ ಬಂದ್ರಿ ಇವ್ರು? ಅದಕ್ಕೆ ಇಂಥ ಕಾಡಲ್ಲಿ ಎಲ್ಲಂತ ಹುಡ್ಕೋನಪ್ಪ. ಅದಕ್ಕೆ, ಅದಕ್ಕೆ, ಪೊಲೀಸರಿಗೆ ಹೇಳ್ಬಿಟ್ಟಿದ್ರೆ ಬರಬರ ಆಗೋದು. ಅದಕ್ಕೆ.
ಆ ಕಡೆ ನೋಡೋಣ.
ನೀನೇನೀಗ ಮಗು ಕೊಡ್ತೀಯಾ ಇಲ್ವಾ? ನಾನು ಇಷ್ಟೇ ಅಕ್ಕ, ಬಿಟ್ಟು ಬಿಡ್ತೀನಿ. ನೀನು ವಿಷಯಕ್ಕೆ ಬರಲ್ಲ. ನೀನು ಹುಟ್ಟೋ ಮಗುಲಿ ಗಂಡು ಮಗು ಹುಟ್ಟಿದ್ರೆ ನೀನೇ ಇಟ್ಕೋ, ಹೆಣ್ಮಗು ನನಗೆ ಕೊಟ್ಬಿಡು. ಹಾಗೆ ನಿನಗ ಮತ್ತು ನಾನು ಆ ಡಾಕ್ಟರ್ ಕೊಡುವಂಥ 10 ಲಕ್ಷ ರೂಪಾಯಿ ನಿನ್ ನಾನೇ ಕೊಡ್ತೀನಿ. ಬೇಡವಾ? ನಿನ್ನ ಮಗು ನಿನ್ನ ಕಣ್ಮುಂದೆ ಚೆನ್ನಾಗೇ ನೋಡ್ಕೋತೀನಿ. ಇಲ್ಲ ಅಂದರೆ ಈಗಲೇ ನೀನು ಇಲ್ಲಿ ಪಚಡಿ ಮಾಡ್ಬಿಡ್ತೀನಿ, ಹುಷಾರ್. ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಸೀತಾ, ನಿನ್ನ ವಿಷಯನ ನಾನು ಯಾರಿಗೂ ಹೇಳಲ್ಲ. ಹೇಳೋದಾಗಿದ್ರೆ ನಿನ್ನೇನೇ ಹೇಳ್ತಿದ್ದೆ. ನೀನು ನನ್ನ ತಂಗಿ ಅಲ್ವಾ, ನಾನು ಹೇಳೋದಿಲ್ಲ. ನಿನ್ನ ಕೈ ಮುಗಿತೀನಿ, ನನ್ನನ್ನು ಬಿಟ್ಬಿಡು. ನನ್ನ ಮಕ್ಕಳನ್ನ ಮಾತ್ರ ಕೊಡಲ್ಲ, ಇದನ್ನ ಮಾತ್ರ ಕೇಳಬೇಡ. ಕೊಡಲ್ವೇನೆ? ಕೊಡಲ್ಲ, ನನಗೆ ಓಡೋ ಶಕ್ತಿನೇ ಇಲ್ಲ. ನಿಮ್ಮ ಅಕ್ಕ ಕೇಳ್ತಾ ಇದ್ದೀನಿ, ಬಿಟ್ಬಿಡಮ್ಮ. ಕೊಡಲ್ವೇನೆ ನೀನು? ನನ್ನ ಪ್ರಾಣ ಹೋದ್ರೂ ಕೊಡಲ್ಲ. ಹಾಗಾದ್ರೆ ನಿನ್ನ ಪ್ರಾಣ ಯಾಕೆ ಬೇಕು? ನಿನ್ನ ಪ್ರಾಣನ ತೆಗೆದು ಹೊಟ್ಟೆ ಬಗ್ದು ನಿನ್ನ ಮಕ್ಕಳನ್ನ ತಗೋತೀನಿ. <laughs> ನೀನು ಯಾವಾಗಲೂ ಇಷ್ಟೊಂದು ಕೆಟ್ಟವಳಾದೆ? ನಾನು ಹೇಳಲ್ಲ ಕಣೆ, ನನ್ನನ್ನು ಬಿಟ್ಬಿಡು. ನಾನು ಯಾರ ಮುಂದೆ ಹೇಳಲ್ಲ. ನನ್ನ ತಾಯಿ ತಂದೆ ಮೇಲೆ ಆನೆ. ನಿನ್ನ ವಿಷಯನ ನನ್ನ ಮನೆಯಲ್ಲಿ ಎಲ್ಲೂ ಯಾರ ಮುಂದೆನೂ ಹೇಳಲ್ಲ, ಆ ಡಾಕ್ಟರ್ಗೂ ಹೇಳಲ್ಲ. ನನ್ನ ತಾಯಿ ತಂದೆ ಮೇಲೆ ಆನೆ ಹಾಕಿದ್ದೀನಿ. ನಾನು ಒಂದ್ಸಲ ಆನೆ ಕೊಟ್ಟರೆ ನಾನು ಅದನ್ನು ನಿಭಾಯಿಸ್ತೀನಿ ಕಣೆ. ಬಿಟ್ಬಿಡು ನನ್ನನ್ನು ಸೀತಾ, ಬಿಟ್ಬಿಡು. ಆನೆ ಪಾನೆ ಎಲ್ಲ ಉಪಿ ಪುಷ್. ಆನೆನೂ ಇಲ್ಲ ಪಾನೆನೂ ಇಲ್ಲ. ನಿನ್ನನ್ನು ಮಾಡ್ತೀನಿ ರೀ. ಅಮ್ಮ ಕೂದ್ಲು, ಅಯ್ಯೋ ಬಿಡು ಸೀತಾ, ಸೀತಾ ಕೂದ್ಲು ಬಿಡಮ್ಮ. ಅಯ್ಯೋ ತುಂಬಾ ನೋಯ್ತಾ ಇದೆ ತಲೆ. ಅಯ್ಯೋ ಅಮ್ಮ ಹೊಟ್ಟೆ ಹೊಟ್ಟೆ ನೋವು ಸೀತಾ, ಬಿಟ್ಬಿಡಮ್ಮ. ಹೇಳೆ, ಮಗು ಕೊಡ್ತೀಯೋ ಇಲ್ವೋ? ಕೊಡಲ್ಲ, ಕೊಂದ್ರು ಕೊಡಲ್ಲ. ನಿನ್ನನ್ನ ನೀನ್ ಹೀಗೆ ಮಾಡಿದ್ರೆ ಸುಮ್ಮನೆ ಇರಲ್ಲ. ನಿನ್ನ ಹೊಟ್ಟೆ ಮೇಲೆ ಕಲ್ ತಂದು ನೀನು ಇರಬಾರ್ದು, ಈ ಮಗುನೂ ಇರಬಾರ್ದು. ಹಾಗೆ ಮಾಡ್ತೀನಿ ಇರುಲೆ. ಎಲ್ಲಿ ಎಲ್ಲಿ ಕಲ್ಲು, ಎಲ್ಲಿ ಕಲ್ಲು? ನನಗೆ ಸಿಗದೆ ಇದ್ದದ್ದು ಇವಳಿಗೂ ಕೂಡ ಸಿಗ್ಬಾರ್ದು, ಇವಳು ಬದುಕಲೂಬಾರ್ದು. ಎಲ್ಲಿ ಕಲ್ಲು? ಕಲ್ಲು ಏನೇ ನನ್ನನ್ನು ಕೊಲ್ಬೇಕಂತ ಇದ್ದೇನೆ? ನನಗ್ ಸಿಗದೆ ಇದ್ದಿದ್ದ ಆ ಮಗು ನಿನಗೂ ಸಿಗಬಾರ್ದು. ಈ ಕಲ್ಲಿಂದ ಜಜ್ಜಿ ನಿನ್ನ ಹೊಟ್ಟೆನ ಬಗದು ಬಿಡ್ತೀನಿ ಕಣೆ. ನೀನು ಇರಬಾರ್ದು, ಆ ಮಗುನೂ ಇರಬಾರ್ದು. ಯಾರೋ ಕೊಂದು ಹೋದ್ರು ಅನ್ನೋ ಹಾಗೆ ನಿನ್ನನ್ನ ಇಲ್ಲೇ ಇದನ್ನ ಮಾಡ್ತೀನಿ. ಏನೋ ಕೇಸಲ್ಲಿ ಸಿಕ್ಕಾಕೊಂಡಿದ್ಲು, ಯಾರೋ ಕೊಂದು ಹೋಗ್ಬಿಟ್ಟಾರೆ, ಪಾಪ ಅನಾಥ ಹೆಣ ಅನ್ಬೇಕು. ಆ ರೀತಿ ಮಾಡ್ತೀನಿ ನಿನ್ನ, ಸುಮ್ಮನೆ ಬಿಡೋದಿಲ್ಲ ನಿನ್ನ. ಬೇಡ ಕಣೆ, ನಮ್ಮಪ್ಪ ಅಮ್ಮ ಭೂಮಿಗೆ ಬರ್ತಾ ಇದ್ದಾರೆ, ನಾನು ನೋಡ್ಲೇಬೇಕು. ಪ್ಲೀಸ್ ಸೀತಾ, ನಿನ್ ಕಾಲಿಗೆ ಬೀಳ್ತೀನಿ. ನಿಮ್ಮ ಮನೇಲಿ ಹುಟ್ಟಿ ಬೆಳೆದು ನಿನ್ನನ್ನು ಆಡಿಸಿ ಬೆಳೆಸಿ ದೊಡ್ಡವಳು ಮಾಡಿದ್ದೀನಿ ಕಣೆ. ನಾನು ನಿಂಗೆ ಎರಡನೇ ತಾಯಿ ಇದ್ದಂಗೆ, ಬಿಟ್ಟು ಬಿಡೆ. ನನ್ನ ಗಂಡ ನನ್ನನ್ನು ಈ ಇಷ್ಟಪಡ್ತಾ ಇದ್ದಾನೆ, ನಾವು ಜೀವನ ಮಾಡಬೇಕು, ಆಸೆ ಭಾಳ ಇದೆ, ಬಿಟ್ಟು ಬಿಡೆ.
ಅಣ್ಣ ಅಲ್ಲಿ ನೋಡು, ಇವಳೇನು ಸೀತಾ? ಅಯ್ಯೋ ಕಲ್ಲೆತ್ಕೊಂಡು ಬರ್ತಾ ಇದ್ದಾಳಲ್ಲ, ಲಕ್ಷ್ಮಿ ಮೇಲೆ ಹಾಕತ್ತ. ಇವಳೇನು ತಂಗಿನೋ ವೈರಿನೋ? ಏ ಹಿಡಿ ಹೋಗೋ ನಿನ್ನ ಹೆಂಡತಿನ. ಅಣ್ಣ ನಾವು ಈಗ ಜೋರಾಗಿ ಬಾಯ್ ಮಾಡಿದ್ರೆ ಅವಳ ಮೇಲೆ ಎಸೆದು ಬಿಡ್ತಾಳೆ. ನಾವು ಹಿಂದೆಯಿಂದ ಹೋಗೋಣ, ಹಿಂದೆಯಿಂದ ಹೋಗೋಣ. ಸರಿ, ನೀನು ಹಿಂದೆಯಿಂದ ಹೋಗು, ನಾನು ಈ ಕಡೆಯಿಂದ ಬರ್ತೀನಿ. ಅಯ್ಯೋ ಇವಳಿಗೇನು ಹೋಗೋದು ಬಂದೈತಿ, ಸ್ವಂತ ಅಕ್ಕನ್ನೇ ಕೊಲ್ತಾ ಇದ್ದಾಳಲ್ಲ.
<laughs> ಇವತ್ ನಿನ್ ಕತೆ ಮುಗೀತು ಕಣೆ. ಏ ರಾಘವೇಂದ್ರ,
ಲಕ್ಷ್ಮಿ,
ಯಾಕೆ ಬರ್ತಾ ಇಲ್ಲ ಕಲ್ಲು?
ಕಾಲ್ ಹೆಂಗೆ ಬರುತ್ತೆ ಅದು?
ಯಾರದು?
ರೀ, ನೀವಾ?
ಹೌದೇ, ನಾನೇ ಚಂಡಾಳಿ. ಬಿಡೆ ಕಲ್ಲನ.
ಬಿಡಲ್ಲ, ನಾನು ಬಿಡಲ್ಲ. ಇವಳು ಮಾತ್ರ ಸುಮ್ಮನೆ ಬಿಡಲ್ಲ. ಇವಳು ಕೊಂದೇ ತೀರ್ತೀನಿ ನಾನು. ನೀವು ಬಂದ್ರೇನು ಆಗೋದಾಗೋಯ್ತು, ಇನ್ನು ಇವಳ ಕೊಂದೇ ನಾನು ಹೋಗ್ತೀನಿ.
ಕಲ್ಲು ಬಿಡ್ತೀಯಾ ಇಲ್ವಾ? ಏಯ್, ಕಲ್ಲು ಎಸೆದು ಅವಳು ಒಂದು ನಾಲ್ಕು ಜಾಡ್ಸ್ ಒದಿಯೋ. ಏನೇ ನನ್ನ ಹೆಂಡತಿನ ಕೊಲ್ಲಕ್ಕೆ ನೋಡ್ತೀನಿ ಚಂಡಾಳಿ? ನೀನು ಒಂದು ಹೆಣ್ಣ, ಸ್ವಂತ ನಿಮ್ಮ ಅಕ್ಕನೇ ಕೊಲ್ಲಕ್ಕೆ ನೋಡ್ತೀನಿ ನಿನ್ನ.
ಅಯ್ಯೋ ಅಮ್ಮ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ಬಿಟ್ಬಿಡಿ.
ಅಣ್ಣ, ನೀನು ಅದಕ್ಕೆ ನೋಡ್ಕೊ, ನಾನು ಇವಳು ನೋಡ್ತೀನಿ. ಇವಳನ್ನ ಸುಮ್ಮನೆ ಬಿಡಬಾರ್ದು, ಇವತ್ತು ಒದ್ದು ಜೈಲಿಗೆ ಹಾಕಬೇಕು. ಲಕ್ಷ್ಮಿ, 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 ಎದ್ದೇಳಮ್ಮ. ತುಂಬು ಗರ್ಭಿಣಿ ಅಂತಲೂ ನೋಡಿದೆ, ಈ ಚಂಡಾಳಿ ನನ್ನ ಹೆಂಡತಿನ ಯಾವ ಪರಿಸ್ಥಿತಿಗೆ ತಂದ್ಬಿಟ್ಲು. ಅದೇ ಅಂತ ಇದ್ಲು. ಹಾಂ, ಆದರೆ ಇವಳು ನಾನು ಸೀತಾ ಸೀತಾ ಸಿ ಸಿ ಅಂತ ಇದ್ಲು. ಏನು ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಇಬ್ಬರು ಕೂಡ ಹೋಗಿದಾರೆ, ಇಬ್ಬರಿಗೂ ಅಪಾಯ ಇದೆ ಅಂತ ನಾನು ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಆದರೆ ಇವಳು ನನ್ನ ಹೆಂಡತಿನೇ ಕೊಲ್ಲಕ್ಕೆ ಬಂದಿದ್ದಾಳ. ಚಂಡಾಳಿ ತಂದು ಮುಂದಿಟ್ಟಂತ. ಏಳೆ ಏಳೆ ಮೇಲೆ. ರಾಜು, ನಾನು ಲಕ್ಷ್ಮಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತೀನಿ. ನೀನು ಆ ಸೀತನ ಕರ್ಕೊಂಡು ಸ್ಟೇಷನ್ಗೆ ನಡಿ, ನಾನು ಅಲ್ಲೇ ಬಂದು ಕಂಪ್ಲೇಂಟ್ ಕೊಡ್ತೀನಿ. ಸರಿ ಅಣ್ಣ, ಆಯಿತು, ನೀನು ಹೋಗಿರು, ನಾನು ಇವಳನ್ನ ಸರಿಯಾಗಿ ಬರ್ಸಿ ಕರ್ಕೊಂಬರ್ತೀನಿ. ಸರಿ. ಲಕ್ಷ್ಮಿ, ಲಕ್ಷ್ಮಿ, ಏಳೆ ಚಂಡಾಳಿ, ನೀನು ಒಂದು ಹೆಣ್ಣೆನೆ? ಹಾಂ, ನೀನು ಗರ್ಭಿಣಿಯಾಗಿದ್ದು ಯಾಕೆ ಹಿಂಗೆ ಮಾಡಿದೆ ಅವ್ರಿಗೆ? ಯಾಕೆ ಹಿಂಗೆ ಮಾಡಿದೆ?
ನೀನು ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದ್ದೀನೋ? ಇದಕ್ಕೆ ಇದಕ್ಕೆ ನಾನು ಅವಳನ್ನ ಈ ರೀತಿ ಕೊಲೆ ಮಾಡಕ್ ಬಂದಿದ್ದು ಗೊತ್ತಾಯ್ತೇನೋ? ಹಾ, ನನ್ನನ್ನು ನೋಡಿದ್ರೆ ನಿನಗಾಗಲ್ಲ. ನಿನಗೆ ಅಕ್ಕೆ ಬೇಕು, ಮನೆಯವ್ರಿಗೆಲ್ಲಾನು ಲಕ್ಷ್ಮಿ ಬೇಕು, ನನ್ನ ಮನೇಲಿ ಕೂಡ ಅವಳೇ ಬೇಕು. ಹಾ, ಈಗ ದೇವ್ರು ನೋಡಿದ್ರೆ ನನ್ನ ಹೊಟ್ಟೆಲಿ ಮಗುನ ಕಿತ್ಕೊಂಡ್ಬಿಟ್ಟ. ಈಗ ಅವಳ ಹೊಟ್ಟೆಲಿ ಒಂದಲ್ಲ ಎರಡು ಮಗುನ ಹಾಕಿದಾನೆ. ಅದಕ್ಕೆ ನಿನ್ನ ಹೊಟ್ಟೆಲಿರೋ ಮಗುನ ಒಂದು ಕೊಡೆ ಅಂದ್ರೆ ನನ್ನ ಪ್ರಾಣ ಬೇಕಾದ್ರೂ ಬಿಡ್ತೀನಿ, ನಿನಗೆ ಮಗು ಕೊಡಲ್ಲ ಅಂತಾಳೆ. ಇನ್ನು ನಾನು ಅವಳನ್ನ ಸುಮ್ಮನೆ ಬಿಡ್ತೀನೇನೋ?
ಏ ಚಂಡಾಳಿ, ಅವಳು ಯಾಕೆ ನಿನಗೆ ಮಗುನ ಕೊಡಬೇಕು? ಹಾಂ, ಅವಳ ಹೊಟ್ಟೆಯಲ್ಲಿರೋ ಮಗುನ ನಿನಗೆ ಯಾಕೆ ಕೊಡಬೇಕು? ಅವ್ರ ಮಗು ಅದು, ಅವ್ರ ಮಗು ನಮ್ಮ ಮಗು ಹೇಗೆ ಆಗುತ್ತೆ? ನೀನು ಈ ರೀತಿ ಅಕ್ಕಡ ಕಿಡಿತಿ ಅಂತ ನನಗೆ ಮೊದಲೇ ಗೊತ್ತಿದ್ದರೆ ನಿಂಗೆ ಡೈವರ್ಸ್ ಕೊಟ್ಬಿಡ್ತಿದ್ದೆ ನಾನು. ನೀನು ಇಂಥ ಹೆಣ್ಣು ಅಂತ ನನಗೆ ಗೊತ್ತೇ ಇರಲಿಲ್ಲ. ಚಂಡಾಳಿ ತಂದು ಮುಂದಿಟ್ರಂತ. ಇವತ್ತೇ ನಿನಗೆ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕ್ತೇನೆ ಕಣೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ನಿನ್ನನ್ನು ಯಾವತ್ತೂ ನಾನು ಹೆಂಡತಿ ಅಂತ ಈ ಜನ್ಮದಲ್ಲೇ ಒಪ್ಕೊಳ್ಳಲ್ಲ. ನಿನಗಿಂತ ಚೆನ್ನಾಗಿರೋ ಹುಡುಗಿನ ನೋಡಿ ತೊಗೊಂಡು ಬಂದು ನಾನು ಮದುವೆ ಮಾಡ್ಕೊಳ್ಳಿಲ್ಲ, ನನ್ನ ಹೆಸರು ರಾಜುನೇ ಅಲ್ಲ. ಏನಂತ ತಿಳ್ಕೊಂಬಿಟ್ಟಿದೀಯ ನೀನು? ಇಷ್ಟೊಂದು ಕಾಡು ಮೃಗ ಯಾವಾಗ ಆದೆ ನೀನು? ಆ ಪ್ರಾಣಿಗೂ ನಿನ್ನ ಹೆಸರು ಹೋಲ್ಸೋಕ್ಕಾಗಲ್ಲ, ಅಷ್ಟೊಂದು ಕೆಟ್ಟವಾಗಿದೆಯಾ ನೀನು. ಸ್ವಂತ ಸ್ವಂತ ನಿನ್ನ ಅಕ್ಕನೇ ಕೊಲೆ ಮಾಡೋಕೆ ನೋಡ್ತಿದ್ಯಾ? ಅದು ಇಷ್ಟೆಲ್ಲ ಆದಮೇಲೆ ಅವ್ರು ಹೋದ್ಮೇಲೆ ಧೈರ್ಯದಿಂದ ಬಂದು ಈ ಕಲ್ ಮೇಲೆ ಕುಂತು ನನ್ನ ಎದುರಿಗೇನೆ ನನ್ನೇ ತಳ್ಳಿ ಮಾತು ಹೇಳುವಷ್ಟು ಧೈರ್ಯ ಏನೇ ನಿನಗೆ?
ಕೈ ತೆಗಿಯೋಲೆ ಸಾಕು, ನಾನು ಕಂಡಿದ್ದೀನಿ ನಿನ್ನ. ಇಷ್ಟಿನ ಗಂಡ ಗಂಡ ಅಂತ ನೀನು ಹೇಳಿದ್ದೆ ಕೇಳ್ಕೊಂಡು ಬಂದೆ. ಇನ್ನು ಮುಂದೆ ಆಗಲ್ಲ. ಇನ್ನು ಮುಂದೆ ನಾನೇ ಸ್ವತಂತ್ರವಾಗಿ ಬದುಕು ತೋರಿಸ್ತೀನಿ. ನನಗೆ ಯಾವ ಗಂಡನೂ ಬೇಡ, ಯಾವ ಅತ್ತೆ ಮನೆನೂ ಬೇಡ, ಯಾವ ತವ್ರ ಮನೆನೂ ಬೇಡ.
ಹೀಗೆಲ್ಲ ಅನ್ಕೊಂಡು ಮೆರೆದವ್ರೆ ಭಾಳ ಮಂದಿ ಇದ್ದಾರೆ, ಹೋಗಿದ್ದಾರೆ ಬೀದಿ ಹೆಣಾಗಿ. ತಿಳ್ಕೊಂಬಿಡು, ಹೆಣ್ಣು ನೀನು, ಬದುಕೋದು ಬಹಳ ಕಷ್ಟ. ನನ್ನ ಜೊತೆ ಜೀವನ ಹಚ್ಕೊಂಡ್ಬಿಟ್ಟಿದ್ಯಾ, <laughs> ನಿನ್ನನ್ನು ಯಾವನೇ ಮದುವೆ ಆಗ್ತಾನೆ?
ಮದ್ವೆ ಮಾಡ್ಕೊಂಡು ತೋರಿಸ್ಕೋತೀನಿ. ನಿನಗೆ ಡೈವರ್ಸ್ ಕೊಟ್ಟು ನನಗೆ ನಿನ್ ಜೊತೆ ಜೀವನ ಮಾಡಕ್ಕೆ ಇಷ್ಟನೂ ಇಲ್ಲ. ಅವಳು ಅಂತ ಕರಿ ಮುಸುಡಿ ನಂಗೆ ನೋಡಕ್ಕೂ ಇಷ್ಟ ಇಲ್ಲ.
ಸ್ವಂತ ಅಕ್ಕನ್ನ ಕರಿ ಮುಸುಡಿ ಅಂತೇನೆ ನಿನ್ನ?
ನನ್ನೇ ಹೊಡಿತೇನೋ? ಎಷ್ಟು ಧೈರ್ಯ ನಿನಗೆ ನಾನು ಹೊಡಿಯಕ್ಕೆ?
ನಿನ್ನ ಹೊಡೆಗೆ ಧೈರ್ಯ ಏನು ಬೇಕೆ? ಗಂಡಸು ನಾನು. ನಡಿಯೇ, ನಡಿ ಟೇಷನ್ಗೆ.
ಕೈ ಬಿಡು ನನ್ನ, ಕೈ ಬಿಡು.
ಕೈ ಯಾರು ಹಿಡ್ಕೊಂಡಿಲ್ಲ ನಾನು, ನಿನ್ನ ಜುಟ್ಲ ಹಿಡ್ಕೊಂಡಿದ್ದೀನಿ, ನಡಿಯೇ.
ಬಿಡು ನನ್ನ ಕೂದಲ ಬಿಡು.
ನಡಿಯೇ ಚಂಡಾಳಿ.
ಅಮ್ಮ, ಕೂದಲು ಬಿಡು.
ಕಟ್ಕೊಂಡು ಗಂಡನಿಗೂ ಮರ್ಯಾದೆ ಕೊಡಲ್ಲ, ಯಾರಿಗೂ ಮರ್ಯಾದೆ ಕೊಡೋದಂತ ನೀನು ಒಂದು ಹೆಣ್ಮಗಳನ್ನ ಕೊಲೆ ಮಾಡಕ್ಕೆ ಹೊಂಟಿದ್ಯಾ, ಅದು ತುಂಬ ಗರ್ಭಿಣಿನ. ಹ್ಞೂ, ನಿನ್ನನ್ನು ಸುಮ್ಮನೆ ಬಿಡಲ್ಲ. ಪ್ರತ್ಯಕ್ಷ ಸಾಕ್ಷಿ ನಾನು ನಮ್ಮ ಅಣ್ಣನೇ ಇದ್ದೀವಿ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಕಣೆ.
ಬಿಡು ನನ್ನ ಕೈನ.
ನಡಿಯಲೇ.